ಯುವ ನಿಧಿ ಯೋಜನೆಯಡಿ ಧಾರವಾಡ ಜಿಲ್ಲೆಯಲ್ಲಿ ಪ್ರಸ್ತುತ ಜನವರಿ ಹನ್ನೆರಡರವರೆಗೆ ಎರಡ್ ಸಾವಿರದ ತೊಂಬತ್ತೊಂದು ಅಭ್ಯರ್ಥಿಗಳು ನೋಂದಾಯಿಸಿಕೊಂಡಿದ್ದು, ಅರ್ಜಿ ಸ್ವೀಕೃತವಾಗಿವೆ ಎಂದು ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ತಿಳಿಸಿದರು. ಇಂದು ಬೆಳಗ್ಗೆ ಅವರು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಯುವ ನಿಧಿ ಯೋಜನೆಯು ಕರ್ನಾಟಕ ರಾಜ್ಯ ಸರ್ಕಾರವು ಪದವಿ ಹಾಗೂ ಡಿಪ್ಲೊಮಾ ಕೋರ್ಸ್ಗಳನ್ನು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಶೈಕ್ಷಣಿಕ ಸಾಲಿನಲ್ಲಿ ವ್ಯಾಸಂಗ ಮಾಡಿ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ತೇರ್ಗಡೆಯಾದ ಕರ್ನಾಟಕ ರಹವಾಸಿಗಳಿಗೆ ನಿರುದ್ಯೋಗ ಭತ್ಯೆಯನ್ನ ನೀಡುವ ಖಾತ್ರಿ ಯೋಜನೆಯಾಗಿದೆ ಎಂದರು. ಪದವೀಧರರಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ತೇರ್ಗಡೆಯಾದವರಿಗೆ ಹದಿನೈದು ನೂರು ರೂಪಾಯಿ ನಿರುದ್ಯೋಗ ಭತ್ಯೆಯನ್ನ ಎರಡು ವರ್ಷದವರೆಗೆ ನೀಡುವ ಯೋಜನೆಯಾಗಿದೆ. ಯುವ ನಿಧಿ ಯೋಜನೆಗೆ ಅಭ್ಯರ್ಥಿಗಳು ಗ್ರಾಮಾಂತರ ಪ್ರದೇಶಗಳಲ್ಲಿ ಗ್ರಾಮ ಒನ್, ನಗರ ಪ್ರದೇಶಗಳಲ್ಲಿ ಕರ್ನಾಟಕ ಒನ್, ಬಾಪೂಜಿ ಸೇವಾ ಕೇಂದ್ರಗಳಿಗೆ ತೆರಳಿ ಸೇವಾ ಸಿಂಧು ಜಾಲತಾಣದಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಯುವ ನಿಧಿ ಯೋಜನೆ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಸಹಾಯವಾಣಿ ಸಂಖ್ಯೆ one eight double zero five double nine double nine one eight ಸಂಪರ್ಕಿಸಬಹುದಾಗಿದೆ ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದರು.
ರಾಜ್ಯ ಸರ್ಕಾರವು ಯುವನಿಧಿ ಯೋಜನೆಯನ್ನು ಈಗ ಜಾರಿಗೆ ತರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ವ್ಯಾಸಂಗ ಮಾಡಿ ಪದವಿ ಕೋರ್ಸ್ಗಳು, ಡಿಪ್ಲೊಮಾ ಕೋರ್ಸ್ಗಳನ್ನು ಮಾಡುವಂತಹ ಒಂದು ಯುವಜನತೆಗೆ ಪ್ರತಿ ತಿಂಗಳು ಪದವೀಧರರಿಗೆ ಮೂರು ಸಾವಿರ, ಡಿಪ್ಲೊಮಾ ಹೋಲ್ಡರ್ಸಿಗೆ ಒಂದೂವರೆ ಸಾವಿರ ರೀತಿ ಸಹಾಯವನ್ನು ಗೌ ನಮ್ಮ ಸರ್ಕಾರವು ಎರಡು ವರ್ಷ ಮಾಡಲಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾರು ಉತ್ತೀರ್ಣ ಆಗ್ತಾರೆ ಅವರಿಗೆ ಇದನ್ನು ಯೋಜನೆ ಅನು ಅನ್ವಯ ಆಗ್ತದೆ. ಅದರ ಪ್ರಕಾರ ಎಲ್ಲ ಇನ್ನು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇಲ್ಲಿ ತನಕ ಎರಡು ಸಾವಿರದ ತೊಂಬತ್ತೊಂದು ಯುವಕರು ಯುವತಿಯರು ಆ ಯೋಜನೆಯಲ್ಲಿ ಇವತ್ತು ಎನ್ರೋಲ್ ಆಗಿದ್ದಾರೆ. ಎರಡು ಸಾವಿರದ ತೊಂಬತ್ತೊಂದು. ಇನ್ನೂ ಜೈ ಇನ್ನೂ ಸಹಿತ ಭಾಳಷ್ಟು ಯುವಜನತೆ ಏನಿದೆ ಅವರಿಗೆ ಇದನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಹೇಳಿ ನಮಗೆ ಅನಿಸ್ತಾ ಇದೆ. ಯಾರಿಗೆ ಸಿಕ್ಸ್ ಮಂತ್ಸ್ ಆದರೂ ವರ್ಕ್ ಸಿಕ್ಕಿಲ್ಲ ಆ ಥರದವರು ಸಹ ಇದರಲ್ಲಿ ಎಲಿಜಿಬಲ್ ಆಗ್ತಾರೆ. ಸೊ ದಯವಿಟ್ಟು ಯಾರು ತಮಗೆ ಇದರಲ್ಲಿ ಈ ಯೋಜನೆಯಲ್ಲಿ ಪ್ರಯೋಜನ ಪಡಿಬೇಕು ಅವರು ತಮ್ಮ ನಿಯರೆಸ್ಟ್ ಕರ್ನಾಟಕ ಒನ್ ಸೆಂಟರ್ ಇರ್ಬೋದು, ಗ್ರಾಮ ಒನ್ ಸೆಂಟರ್ ಇರ್ಬೋದು, ಅಲ್ಲಿ ಹೋಗಿ ಭಾಳ ಸುಲಭವಾಗಿ ಅಪ್ಲಿಕೇಶನ್ ತಾವು ಸಲ್ಲಿಸ್ಬೋದು. ಅದ್ರ ಕುರಿತು ತಮಗೆ ಏನೇ ಡೌಟ್ಸ್ ಇದ್ದರೆ, ಭಾಳ ಜನ ನಮಗೆ ಫೋನ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಡೌಟ್ಸ್ ಇದ್ದು ಫೋನ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸಹಾಯವಾಣಿ ಸಂಖ್ಯೆಯನ್ನು ಸಹಿತ ನಾವು ಹೇಳ್ತೀನಿ. ಅದು one eight double zero five double nine double nine one eight. ಇನ್ನೊಂದ್ಸಲ ಹೇಳ್ತೀನಿ, one eight double zero five double nine double nine one eight. ಈ ಈ ನಂಬರಿಗೆ, ಟೋಲ್ ಫ್ರೀ ನಂಬರಿಗೆ ಮಾತಾಡಿದ್ರೆ ಅವರಿಗೆ ಈ ಯೋಜನೆ ಬಗ್ಗೆ ಇನ್ನಷ್ಟು ಮಾಹಿತಿ. ಅಲ್ಲ, ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಇನ್ನೂ ಹಾ ಕಡಿಮೆ ಇದೆ. ಅದೇ ಕಾರಣಕ್ಕೆ ನಾವು ಮಾಧ್ಯಮದವ್ರ ಮುಖಾಂತರ ಆಯಿತು ಮತ್ತು ನಮ್ಮ ಬೇರೆ ಬೇರೆ ಸೋರ್ಸಸ್ ಮುಖಾಂತರ ಇದನ್ನು ಪಾಪ್ಯುಲರೈಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಕೆಲವೊಂದು ಡಿಗ್ರಿ ಕಾಲೇಜಸ್ ಏನಿದೆ ಅದ್ರ ಅವರಿಗೂ ಸಹಿತ ನೋಟಿಸ್ ಬೋರ್ಡ್ನಲ್ಲಿ ಅದನ್ನೆಲ್ಲ ಗಮನಕ್ಕೆ ತರಲಿಕ್ಕೆ ನಾವು ಕೇಳ್ತಾ ಇದ್ದೀವಿ. ನಮ್ಮ ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಫೀಷಿಯಲ್ಸಿಗೂ ಸಹಿತ ನಾವು ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಪ್ರಚಾರ ಮಾಡ್ರಿ, ಭಾಳ ಅನುಕೂಲ ಆಗುತ್ತೆ ನಮ್ಮ ಯುವಜನತೆಗೆ ಅಂಥೇಳಿ ಅವರಿಗೆ ಹೇಳಿ ನಾವು ಪ್ರಯತ್ನ ಮಾಡ್ತೀವಿ.
ಅಲ್ಲ, ಈಗ ಸ್ಟಾರ್ಟ್ ಆಗಿದೆ, ಬಹುಶಃ ಎನ್ರೋಲ್ಮೆಂಟ್ ಇನ್ ಪಿಕಪ್ ಆಗುತ್ತೆ. ನಾವೀಗ ನಮ್ಮ ಗೃಹಜ್ಯೋತಿ, ಗೃಹಲಕ್ಷ್ಮಿದೆಲ್ಲ ನೋಡಿದಾಗೂ ನಾವು ಇನಿಷಿಯಲಿ ಸ್ವಲ್ಪ ನಿಧಾನ ಇತ್ತು, ಆಮೇಲೆ ಫಾಸ್ಟಾಗಿ ಪಿಕಪ್ ಆಗಿದ್ದು ನಾವು ನೋಡಿದ್ದೀವಿ. This is usually ಹೊಸ ಯೋಜನೆ ಬಂದಾಗ ಜನರಿಗೂ ಗೊತ್ತಿರಲ್ಲ ಯಾವ ಥರ ಅಪ್ಲೈ ಮಾಡಬೇಕು ಏನಂತೇಳಿ. ಸೊ ಈಗ ಯೋಜನೆ ಚಾಲಿ ಚಾಲ್ತಿಗೆ ಬಂದಿದೆ, ಇನ್ನು ಆದಷ್ಟು ಬೇಗ ಅದು ಹೆಚ್ಚಿನ ಸಂಖ್ಯೆ ಹೋಗುತ್ತೆ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ.
ಜಿಲ್ಲೆಯಲ್ಲಿ ಬರಗಾಲ ಕುರಿತಂತೆ ಎಲ್ಲ ಮುಂಜಾಗ್ರತೆಯನ್ನ ಕೈಗೊಳ್ಳಲಾಗಿದೆ. ಹುಬ್ಬಳ್ಳಿ ತಾಲೂಕಿನ ಉಮಚಿಗಿ ಗ್ರಾಮದಲ್ಲಿ ಮಾತ್ರ ನೀರಿನ ಸಮಸ್ಯೆ ಕಂಡುಬಂದಿದ್ದು, ಅಲ್ಲಿ ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡಲಾಗುತ್ತಿದೆ. ಉಳಿದಂತೆ ಜಿಲ್ಲೆಯಲ್ಲಿ ನೀರಿನ ಸಮಸ್ಯೆ ಕಂಡುಬಂದಿಲ್ಲ ಎಂದು ಹೇಳಿದರು. ಮೇವು ಸಾಕಷ್ಟು ಸಂಗ್ರಹವಿದೆ. ಕೊರತೆ ಕಂಡುಬಂದರೆ ಟೆಂಡರ್ ಮೂಲಕ ಮೇವು ಖರೀದಿಸಲಾಗುವುದೆಂದರು. ಜಿಲ್ಲಾಧಿಕಾರಿಗಳ ವ್ಯಾಪ್ತಿಯಲ್ಲಿ ಬರ ನಿರ್ವಹಣೆಗಾಗಿ ಜಿಲ್ಲಾಡಳಿತದ ಬಳಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಇದೆ. ಪ್ರತಿ ತಾಲೂಕಿನ ತಹಸೀಲ್ದಾರ್ ಹತ್ತಿರ ಐದರಿಂದ ಆರು ಕೋಟಿ ಹಣವಿದೆ. ಬರಗಾಲ ಹಣ ಸಂದಾಯ ಕುರಿತಂತೆ ಪ್ರತಿ ಹೆಕ್ಟೇರ್ಗೆ ಒಂದು ಸಾವಿರ ರೂಪಾಯಿ ಅಥವಾ ಎರಡು ಹೆಕ್ಟೇರ್ಗೆ ಗರಿಷ್ಠ ಎರಡು ಸಾವಿರ ರೂಪಾಯಿ ಹಣವನ್ನು ರೈತರ ಖಾತೆಗೆ ಡೆಬಿಟ್ ಮೂಲಕ ಇನ್ನೊಂದು ವಾರದಲ್ಲಿ ಸಂದಾಯ ಮಾಡಲಾಗುತ್ತಿದೆ. ರೈತರು ಪ್ರೋಟ್ ಐಡಿಯನ್ನ ಹೊಂದಿರಬೇಕೆಂದು ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ತಿಳಿಸಿದರು.